ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತು ನಾವು ನಮ್ಮ ಚೋಟಾ ಗ್ಯಾಂಗ್ ಜೊತೆಗೆ ಗವಿ ಬೆಟ್ಟ ನೋಡೋಣ ಅಂತ ಹೋಗ್ತಿದ್ದೀವಿ. ತುಂಬಾ ಹತ್ತಿರ ಇದೆ, ಆದ್ರೂ ಒಂದು ಸರಿ ನಾನು ಹೋಗಿರಲಿಲ್ಲ, ಫಸ್ಟ್ ಟೈಮ್ ಹೋಗ್ತಿರೋವಿ. ಹೀಗೆಲ್ಲ ಎಂಜಾಯ್ ಮಾಡೋದು ನೋಡೋಣ ಬನ್ನಿ.
ಇದು ರೋಡ್ ಮಾಡಿರೋದು, ಇದು ಅವ್ರು ಮಾಡ್ಸಿರೋದು ರೋಡ್.
ಹಾಳಾಗೋಗಿದೆ,
ಅತ್ತೆ ಅಲ್ಲಿ ಅಲ್ಲಿ ಆ ಕಡೆ ತೋರ್ಸಿ.
ಹೋಗಿದೆ, ಪಾಟು ಪಾಟು.
ರಜೆ ಹೇಳ ರಜೆ, ನಾವು ಇವತ್ತು ಗವಿ ಬೆಟ್ಟ ನೋಡಲು ಹೋಗುತ್ತೀವಿ.
ನೋಡಿ, ನಾವೆಲ್ಲ ಹೋಯ್ತಾ ಇದೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್,
ಚೆನ್ನಾಗಿ ನಿಂತ್ಕೊತೀವಿ ತೆಗಿ.
ಚೆನ್ನಾಗಿ ನಿಂತ್ಕೊಳ್ಳಪ್ಪ ಹೊಸ.
ಸಾಕ ಅಂತ ಅಲ್ಲಿ ತುದಿಗೆ ನಡ್ಕೋಬೋದಲ್ಲ ಇಲ್ಲಿಂದ ಇಲ್ಲೆಲ್ಲ.
ಆಕಾಶ ಇಷ್ಟೇ ಯಾಕಿದೆಯೋ, ಈ ಭೂಮಿ ಕಷ್ಟ ಆಗಿದೆಯೋ, ಹಂಚೋಣ ಈ ಪ್ರೀತಿ ಬೇಕಿಲ್ಲ ರಸೀತಿ ಮುಗಿಲನ್ನೇ ಒಂದಾಡಿ ರೆಕ್ಕೆ ಬಿಚ್ಚಿ ಹಾರೋ ನಾವೇ ಗಾಳಿಪಟ, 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 ಗಾಳಿಪಟ.
ಗವಿ ಬೆಟ್ಟ ಅಂತ ಹಾಕೊಂಡಿದ್ರಲ್ಲ ಇವ್ರು.
ಏ ಇದಲ್ಲ ಅದ ಅಂತ ನನ್ನ ಅನ್ಸಿಕೆ. ಅವಿ, ನಾವು ಹೋಗಿದ್ದೆ ಅವಾಗ ಅದೇ.
ಅಲ್ಲ, ನೀವು ಕಣಿವೆ ಬಗ್ಲಿಂದ ಬಂದಿದ್ರಾ? ಕಣಿವೆ ಬಗ್ಲಿಂದ ಬಂದ್ರೆ ಅದು
ಅಲ್ತಾನೆ ಅಲ್ಲಿ ನೋಡು, ಇನ್ನೂ ಸೂಪರ್ ಆಗಿದೆ ಜಾಗ. ಡೌನ್ ಇನ್ನೂ ಸೂಪರ್.
ಅಜ್ಜಿ ಬಂದ್ಬಿಡ್ತಲ್ವ ಅವಳಿಗೆ? ಯಾರ ಹೆಲ್ಮೆಟ್ ಹಾಕೊಂಡು ಹೋಗಿ ನಿಂತು.
ಅದೊಂದು ಊರು ದೇವಸ್ಥಾನ ಕಾಣುತ್ತೆ, ನಮ್ಮೂರ್ ದೇವಸ್ಥಾನ. ಕರ್ನಾಟಕ ಫ್ಲಾಗ್.
ಗಂಟೆವರೆಗೆ ಇದ್ದು ಹೋಗ್ಬೇಕು. ಅವಾಗ ಮಜಾ. ಏನಂತ ಹೇಳಿ?
ನಿಲ್ಲಿಸ್ರಿ.
ಕನಸಿನ ನೋಟಿಗೆ ಚಿಲ್ಲರೆ ಬೇಕೆ? ನಗುವನ್ನು ಎಲ್ಲೋ ಮರೆತೆವು ಏಕೆ? ಕಿಸೆಯಲ್ಲಿ ಕದ್ದ ಚಂದ್ರನ ಚೂರು ನಮ್ಮನ್ನು ಪತ್ತೆ ಮಾಡುವರಾರು? ಬೋರಾಗಿದೆ ಈ ಭೂಪಟ, ಹಾರಾಟವೇ ನಮ್ಮ ಹಠ. ಗಾಳಿಪಟ. ಚಂದ್ರನ ಚೂರು ನಮ್ಮನ್ನು ಪತ್ತೆ ಮಾಡುವರಾರು? ಬೋರಾಗಿದೆ ಈ ಭೂಪಟ, ಹಾರಾಟವೇ ನಮ್ಮ ಹಠ. ಗಾಳಿಪಟ, ಗಾಳಿಪಟ. ಕಾಮನ ಬಿಲ್ಲು ಬಾಳಿಗೆ ಗುಂಟೆ, ಸ್ನೇಹಕ್ಕೂ ಕೂಡ ರೇಷನ್ ಬಂತೆ. ಸಂಭ್ರಮಕ್ಕಿಲ್ಲ ಸೀಸನ್ ಟಿಕೆಟು, ಏರಿಸಬೇಕು ನಮ್ಮ ರೇಟು. ಇದು ಪ್ರೀತಿಯ
ಆಗ್ಲೇ ಮೊದ್ಲು ಹೋಗಿದ್ವಲ್ಲ.
ಟೊಪ್ಪಿ ಎಲ್ಲ ರೆಡಿ ಮಾಡ್ಕೊಂಡ್ ಬಂದಿದ್ವಿ.
ಯಾಕೆ?
ಇದು ಯಾವ
ಎಂತದ್ನ?
ನೀನ್ ಫಸ್ಟ್ ಕಳ್ಸು, ಆಮೇಲೆ ನಾನ್ ಕಳ್ಸು.
ಅವ್ರನ್ನ ಅವಾಗ್ಲೇ ಝೂಮ್ ಹಾಕಿದೀನಿ ನಾನು. ಫುಲ್ ಝೂಮ್ ಹಾಕಿದ್ದೀನಿ ಅವಿ ಅಣ್ಣನ. ನೋಡಿ, ಇವ್ರ ಪಿಕಪ್ ಒಳಗೂ
ನೋಡಿ, ಬೈಕಲ್ಲಿ ಹೆಲ್ಮೆಟ್ ಹಾಕೊಂಡು, ಸ್ಕೂಟಿಲಿ ಹೆಲ್ಮೆಟ್ ಹಾಕೊಂಡು ಹೋಗೋರ್ನ ನೋಡಿದಿರ?
ಹೆಲ್ಮೆಟ್ ಹಾಕೊಂಡು ನಿಂತವ್ರೆ.
ನಾವಂತೂ ತುಂಬಾ ಎಂಜಾಯ್ ಮಾಡ್ಕೊಂಡು ಹೊರಟ್ವಿ ಇಲ್ಲಿಂದ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. Thank you so much for watching.
ಕಷ್ಟ ಆಗಿದೆಯೋ, ಇಲ್ಲೇನೋ ಸರಿ ಇಲ್ಲ, ಇನ್ನೇನೋ ಬೇಕಲ್ಲ ನಕ್ಷತ್ರ ಲೋಕಕ್ಕೆ.